ಸರ್, ನೀವು ಕೆಲ ದಿನಗಳ ಹಿಂದೆ ನಿಮ್ಮ ಗುರುಗಳಾದ ಶ್ರೀ ವೀರೇಂದ್ರ ಸ್ವಾಮೀಜಿಯವರ ವಿಡಿಯೋವನ್ನ ಚಾನೆಲ್ ಅಲ್ಲಿ ಹಾಕಿದ್ರಿ. ಅದರಲ್ಲಿ ಸ್ವಯಂಭೂ ವಿಶ್ವಕರ್ಮ ಎನ್ನುವ ಒಂದು ಪದವನ್ನ ನಾನು ಗ್ರಹಿಸಿದೆ. ಸೊ ಹಾಗಾದ್ರೆ ಸ್ವಯಂಭೂ ವಿಶ್ವಕರ್ಮ ಅಂದ್ರೆ ಏನು?
ಯಾವುದೇ ಒಂದು ವಸ್ತು ಹುಟ್ಟಲಿಕ್ಕೆ ಇನ್ನೊಂದು ಶಕ್ತಿಯ ಪ್ರಚೋದನೆ ಇರಬೇಕಾಗತ್ತೆ. ಆದರೆ ಮೊದಲು ಮುನ್ನೂರ ಹತ್ತು ಕೋಟಿ ವರ್ಷದಿಂದ ಹುಟ್ಟಿದಂಥ, ಟ್ರಿಲಿಯನ್ ವರ್ಷಗಳ ಹಿಂದೆ ಹುಟ್ಟಿದಂಥ ಎನರ್ಜಿಗೆ ಅದು ಸ್ವತಂತ್ರವಾಗಿ ತಾನಾಗಿಯೇ ಸೃಷ್ಟಿಯಾಗಿತ್ತು. ಅದರಿಂದ ಅದನ್ನು ಸ್ವಯಂಭೂ ಅಂತ ಹೇಳ್ತಾರೆ. ಇದನ್ನ ನನಗಿಂತ ಚೆನ್ನಾಗಿ ನಮ್ಮ ಗುರುಗಳಾದಂತಹ ವೀರೇಂದ್ರ ಸ್ವಾಮೀಜಿಯವರು, ನಮ್ಮ ಹರಿಹರದ ಮಠದ ವೀರೇಂದ್ರ ಸ್ವಾಮೀಜಿಯವರು ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಅವರಿಂದ ಕೇಳಿಸ್ಕೊಂಡ್ರೆ ಇನ್ನು ಅರ್ಥ ಆಗುತ್ತೆ.
ಸ್ವಯಂಭೂ ಅಂತ ನಾವು ಅಂತೇವೆ ಕರೆ. ಸ್ವಯಂಭೂ ಅಂತಂದ್ರೆ ಸ್ವಯಂಭೂ ಅನ್ನುವಂಥ ವ್ಯವಸ್ಥೆಗೆ ನಾವು ಕೊಡ್ತಕ್ಕಂಥ ವ್ಯಾಖ್ಯಾನ ಏನು ಅಂದ್ರೆ ಹಲವು ಥರದ ಊಹೆ ಅಲ್ಲಿ ಉದ್ಭವ ಆಗುತ್ತೆ.